Cyber ವಂಚನೆ ಮತ್ತು ಹಗರಣ ಕುರಿತು ಜನರಿಗೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಅದೆಷ್ಟೇ ಎಚ್ಚರಿಕೆಯನ್ನ ನೀಡಿದ್ರೂ ಮತ್ತೆ ಮತ್ತೆ ಮೋಸ ಹೋಗುವುದು ಮತ್ತು ಹೊಸ ಹೊಸ ಸ್ವರೂಪದ cyber ಕ್ರೈಮ್ಗೆ ಸಿಲುಕುವುದನ್ನು ತಡೆಯೋದಕ್ಕೆ ಸಾಧ್ಯವಾಗುತ್ತಿಲ್ಲ. ಜನರ ಸಹಕಾರವಿಲ್ಲದೆ ಪೊಲೀಸರು ಕೂಡ ವಂಚನೆಯನ್ನ ತಡೆಯೋದಕ್ಕೆ ವಿಫಲರಾಗಿ ಬಿಡ್ತಾರೆ. ಅನಧಿಕೃತ ಆ್ಯಪ್ ಬಳಸಬೇಡಿ, ಆಫರ್ ಡಿಸ್ಕೌಂಟ್ ಆಮಿಷಕ್ಕೆ ಬಲಿಯಾಗಬೇಡಿ ಎಂದು ಜನರಿಗೆ ತಿಳಿ ಹೇಳಿದ್ರು ಮತ್ತೆ ಮತ್ತೆ ಜನರು ಉಚಿತದ ಆಸೆಗೆ ಬಲಿ ಬೀಳ್ತಿದ್ದಾರೆ. ಜನರ ದುರಾಸೆಯನ್ನ cyber ವಂಚಕರು ಸರಿಯಾಗಿಯೇ ಬಳಸಿಕೊಳ್ಳುತ್ತಿದ್ದಾರೆ. cyber ವಂಚನೆಯ ಮತ್ತೊಂದು ಮುಖವನ್ನ ಕರ್ನಾಟಕ ಪೊಲೀಸರು ಪತ್ತೆ ಹಚ್ಚಿದ್ದು, ಯಾವುದೇ ಕಾರಣಕ್ಕೂ ಗುಲಾಬಿ ಬಣ್ಣದ ವಾಟ್ಸ್ಆ್ಯಪ್ ಅಥವಾ ವಾಟ್ಸ್ಆ್ಯಪ್ ಪಿಂಕ್ ಅನ್ನ ಇನ್ಸ್ಟಾಲ್ ಮಾಡದಂತೆ ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಈ ವಿಚಾರವಾಗಿ ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಎಚ್ಚರಿಕೆಯ ಸಂದೇಶ ಪ್ರಕಟಿಸಿರುವ ಕರ್ನಾಟಕ ಪೊಲೀಸ್, ಗುಲಾಬಿ ಬಣ್ಣದ ವಾಟ್ಸ್ಆ್ಯಪ್ ಅಪಾಯಕಾರಿ, ಎಚ್ಚರಿಕೆಯಿಂದಿರಿ. ಆಕರ್ಷಣೀಯ ಗುಲಾಬಿ ಬಣ್ಣದ ವಾಟ್ಸ್ಆ್ಯಪ್ ಎಪಿಕೆ ಬಳಸುವವರನ್ನ ಗುರಿಯಾಗಿಸಿ ಮೋಸಗಾರರು data ಕದಿಯೋದಕ್ಕೆ ಇಲ್ಲವೇ ಆಂಡ್ರಾಯ್ಡ್ ಮೊಬೈಲ್ hack ಮಾಡೋದಕ್ಕೆ ಬಳಸಿಕೊಳ್ತಾರೆ, ಜಾಗೃತಿಯಿಂದಿರಿ ಎಂದು ಉಲ್ಲೇಖ ಮಾಡಿದೆ. ನೀವು ಒಂದು ವೇಳೆ ವಾಟ್ಸ್ಆ್ಯಪ್ ಪಿಂಕ್ ಇನ್ಸ್ಟಾಲ್ ಮಾಡಿದ್ದೇ ಆದಲ್ಲಿ ಹ್ಯಾಕರ್ಗಳು ನಿಮ್ಮ ಫೋಟೋ, ಕಾಂಟ್ಯಾಕ್ಟ್, ನೆಟ್ ಬ್ಯಾಂಕಿಂಗ್ ಪಾಸ್ವರ್ಡ್ಗಳು, ಎಸ್ಎಂಎಸ್ಗಳನ್ನು hack ಮಾಡಲಿದ್ದಾರೆ ಎಂದು ಕರ್ನಾಟಕ ಪೊಲೀಸ್ ಎಚ್ಚರಿಕೆ ನೀಡಿದೆ. ವಂಚಕರು ನಿಮ್ಮ ಮೊಬೈಲ್ನ ಸಂಪೂರ್ಣ ದತ್ತಾಂಶಕ್ಕೆ ಕನ್ನ ಹಾಕುವ ಸಾಧ್ಯತೆ ಇದೆ. ಹೀಗಾಗಿ ಯಾರೂ ಕೂಡ ವಾಟ್ಸ್ಆ್ಯಪ್ ಪಿಂಕ್ ಬಳಸಬೇಡಿ. ಒಂದು ವೇಳೆ ಯಾವುದೇ ರೀತಿಯ cyber ವಂಚನೆಗೆ ಒಳಗಾದರೆ ಒಂದು ಒಂಬತ್ತು ಮೂರು ಸೊನ್ನೆಗೆ ಕರೆ ಮಾಡಿ ಎಂದು ಪೊಲೀಸರು ಸಲಹೆ ನೀಡಿದ್ದಾರೆ. ವಾಟ್ಸ್ಆ್ಯಪ್ ಮೂಲಕ ಅಪರಿಚಿತ ಲಿಂಕ್ ಕ್ಲಿಕ್ ಮಾಡಬೇಡಿ, ಹಾಗೇನೇ ಉಚಿತ ಆಫರ್, ಡಿಸ್ಕೌಂಟ್ ವೋಚರ್ ವಂಚನೆಯ ಬಗ್ಗೆ ಎಚ್ಚರಿಕೆ ವಹಿಸಿ ಎಂದು ಸದಾ ಜನರಲ್ಲಿ ಜಾಗೃತಿಯನ್ನ ಮೂಡಿಸುವ ಕೆಲಸವನ್ನ ಪೊಲೀಸರು ಮಾಡುತ್ತಿದ್ದಾರೆ. ಹಳೆಯದಾದರೂ ಮತ್ತೆ ಸದ್ದು ಮಾಡುತ್ತಿರುವ ವಾಟ್ಸ್ಆ್ಯಪ್ ಪಿಂಕ್ ಎಂದರೆ ಕೆಲವರಿಗೆ ಅರಿವಿಲ್ಲ. ವಾಟ್ಸ್ಆ್ಯಪ್ ಪಿಂಕ್ ವಾಟ್ಸ್ಆ್ಯಪ್ನ ಹೊಸ ಆವೃತ್ತಿ ಅಥವಾ ವಾಟ್ಸ್ಆ್ಯಪ್ನ ಅಧಿಕೃತ ಬಿಡುಗಡೆ ಅಲ್ಲ. ಬದಲಿಗೆ ಇದು ಬಳಕೆದಾರರನ್ನ ವಂಚಿಸುವ, ಮೋಸಗೊಳಿಸುವ ದೊಡ್ಡ ಹಗರಣವಾಗಿದೆ. ಇದರ ಲಿಂಕ್ ಇರುವ ಸಂದೇಶಗಳನ್ನು ಸಾಮಾನ್ಯವಾಗಿ ಸ್ಪ್ಯಾಮ್ ಮೆಸೇಜ್ಗಳ ಮೂಲಕ ಹರಡಲಾಗುತ್ತೆ. ಈ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡ್ರೆ ನಿಮ್ಮ ವಾಟ್ಸ್ಆ್ಯಪ್ನಲ್ಲಿ ಪ್ರೀಮಿಯಂ ಫೀಚರ್ಗಳು ಲಭ್ಯವಾಗುತ್ತೆ, ಹೀಗೆಂದು ಜನರನ್ನ ನಂಬಿಸಲಾಗುತ್ತೆ. ಸಂದೇಶಗಳ ಜೊತೆ ಲಗತ್ತಿಸಿ ಅದನ್ನು ಕ್ಲಿಕ್ ಮಾಡುವಂತೆ ಸೂಚಿಸಲಾಗುತ್ತೆ. ಲಿಂಕ್ ಕ್ಲಿಕ್ ಮಾಡಿದರೆ ಬಳಕೆದಾರರನ್ನ ವೆಬ್ಸೈಟ್ಗೆ ಮರುನಿರ್ದೇಶಿಸಲಾಗುತ್ತೆ. ಅಲ್ಲಿ ಅವರು ವಾಟ್ಸ್ಆ್ಯಪ್ ಪಿಂಕ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಸೂಚಿಸಲಾಗುತ್ತೆ. ಆದಾಗ್ಯೂ ಹೊಸ ವೈಶಿಷ್ಟ್ಯಗಳು ಅಥವಾ ಥೀಮ್ಗಳನ್ನು ಸ್ವೀಕರಿಸುವ ಬದಲು ಬಳಕೆದಾರರ ಮೊಬೈಲ್ಗಳಲ್ಲಿ ಅವರ ಅರಿವಿಗೆ ಬಾರದಂತೆ ದುರುದ್ದೇಶಪೂರಿತ ಸಾಫ್ಟ್ವೇರ್ ಡೌನ್ಲೋಡ್ ಆಗುತ್ತೆ. ಈ ಸಾಫ್ಟ್ವೇರ್ ಮೂಲಕ ದತ್ತಾಂಶಗಳಿಗೆ ಕನ್ನ ಹಾಕಲಾಗುತ್ತೆ. ಆದರೆ ಮೇಲ್ನೋಟಕ್ಕೆ ಈ ಆ್ಯಪ್ ಜೊತೆಗೆ ಕೆಲವೊಂದು ನಕಲಿ ಆ್ಯಪ್ ಕೂಡ ಇನ್ಸ್ಟಾಲ್ ಆಗಿರುತ್ತೆ. ಅದು ಹೊರಗಡೆ ಕಾಣಿಸೋದಿಲ್ಲ. ಅದರ ಬದಲು ಫೋನ್ನಲ್ಲೇ ಇನ್ಸ್ಟಾಲ್ ಆಗಿ ನಿಮ್ಮ ಅಮೂಲ್ಯ ಮಾಹಿತಿ, ಪಾಸ್ವರ್ಡ್, ಖಾಸಗಿ ಫೋಟೋ, ಬ್ಯಾಂಕಿಂಗ್ ವಹಿವಾಟು ವಿವರವನ್ನ ಕದಿಯುತ್ತೆ. ಹೀಗಾಗಿ ಈ ಬಗ್ಗೆ ಎಚ್ಚರಿಕೆ ವಹಿಸಿ, ನಕಲಿ ಎಪಿಕೆ ಆ್ಯಪ್ಗಳಿಂದ ದೂರವಿರಿ.